ನಮಸ್ತೆ ಗುರುಜಿ.
ಹ್ಮ್ ಹಾ ನಮಸ್ತೆ ಅಮ್ಮ.
ನನ್ನ ಹೆಸರು ಪ್ರೇಮ ಅಂತ ಹೇಳಿ ಬೆಂಗಳೂರಿಂದ ಮಾತಾಡ್ತಾ ಇದ್ದೇನೆ.
ಹಾ ನಮಸ್ತೆ ಹೇಳ್ರಮ್ಮ.
ಇವಾಗ ನೀವು ಹೇಳಿದ್ರಿ ಭಾವ ಅಂತ ಹೇಳ್ಬಿಟ್ಟು, ಭಾವ ಎಲ್ಲಿ ಹುಟ್ಟುತ್ತೆ, ನಿಮ್ಮ ದೇಹದ ಯಾವ ಭಾಗದಲ್ಲಿ ಅಂತ ಹೇಳಿ. ಆ ಭಾವಕ್ಕೂ ಮತ್ತೆ ಭಾವನೆ ಆ ಭಾವಕ್ಕೂ ಮತ್ತು ಭಾವನೆಗಳಿಗೆ ಆ ತುಂಬಾನೇ ವ್ಯತ್ಯಾಸ ಇದೆ ಅಂತ ಅನ್ಕೊಳ್ತಾ ಇದ್ದೀನಿ.
ಹಾ ಅಮ್ಮ. ಹ್ಮ್
ಭಾವ ಬೇರೆ, ಭಾವನೆಗಳು ಬೇರೆನಾ, ಅಥವಾ ಭಾವ ಭಾವದಿಂದನೇ ಭಾವನೆಗಳು ಬರ್ತಾ ಇದೆಯಾ?
ಹ್ಮ್ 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 ಲೇಯರ್ಸ್ ಅಂತ ಕರಿತೀವಮ್ಮ. ಈಗ ಸಮುದ್ರ ಇದೆ, ಸಮುದ್ರದ ಅಲೆಗಳಿದೆ. ಹ್ಮ್ ಅಂದ್ರೆ ಮೇಲ್ಭಾಗದಲ್ಲಿ ಕಾಣಿಸುವಂಥದ್ದು ಇದೆಲ್ಲ ಏನಿದೆ, ಇದು ಒಂದು ಎಕ್ಸ್ಪ್ರೆಷನ್ ಫಾರ್ಮ್, ಅಂದ್ರೆ ಕಣ್ಣಿಗೆ ಕಾಣಿಸುತ್ತದು. ಆದ್ರೆ ಆ ಕಣ್ಣು ಕಾಣಿಸಿದ್ದನ್ನ ನಾವೇನಾದ್ರೂ ಆ ವಿಷಯನ ಕೊಟ್ವಿ ಅಂದ್ರೆ ಅದು ಆ ಒಂದು ಭಾವ ಮತ್ತೆ ಏರ್ಪಡುತ್ತದೆ. ಈ ಭಾವನೆ ಏನ್ ಮಾಡುತ್ತೆ, ಭಾವಕ್ಕೆ ಆಹಾರ ಆಗಿದೆ ಅದು. ಆ ಎರಡು ವಯಸ್ಸು ವರ್ಷ ಅಂತ. ಈಗ ಒಂದು ಟೀ ಕುಡಿದ್ವಿ ಅಂತ ಅನ್ಕೊಳ್ಳೋಣ. ಆ ಬಹಳ ಶ್ರೇಷ್ಠವಾಗಿರೋಂಥ ಒಂದು ಟೀ ಕುಡ್ದಾಗ ಏನಾಗುತ್ತೆ, ಅದು ಎಲ್ಲೋ ಒಂದು ನೆನಪಾಗಿ ಉಳ್ಕೊಳ್ಳುತ್ತೆ ನಮ್ಮಲ್ಲಿ.
ಖುಷಿ ಆಗ್ತದೆ.
ಆ ಎಲ್ಲೋ ಒಂದು ನೆನಪಾಗಿ ಉಳ್ಕೊಳ್ಳುತ್ತದು, ಹೌದಲ್ವಾ? ಆ ನೆನಪನ್ನು ಮತ್ತೆ ನಾವು ಭಾವಿಸಿದಾಗ ಏನಾಗುತ್ತೆ,
ಮತ್ತೆ ಅದೇ ನೆನಪು ಬರುತ್ತೆ.
ಅದನ್ನ ನೆನಪಿಸ್ಕೋತೀರ ಮತ್ತೆ
ಹಾ,
ಮತ್ತೆ ಅದೇ ಭಾವನ ಏರ್ಪಡಿಸುತ್ತದು. ಅಂದ್ರೆ ಈ ಭಾವನೆಗಳು ಭಾವವನ್ನ ಏರ್ಪಡಿಸುವಂತ ಸಾಮರ್ಥ್ಯ ಪಡೆದಿದ್ದಾವೆ. ಆ ಇದು ಒಂದಕ್ಕಿನ್ನ ಒಂದು ಹೇಗೆ ಉನ್ನತವಾಗಿದೆ ಅನ್ನೋದು ಒಂದು ಸಣ್ಣ ಒಂದು ಉದಾಹರಣೆ ತಗೊಳ್ಳೋಣ. ಬಹಳ ಚೆನ್ನಾಗಿದೆ ಇದು ಪ್ರಶ್ನೆ. ಆ ಯಾವತ್ತೋ ನಿಮ್ ಜೀವನದಲ್ಲಿ ಒಂದು ಅತ್ಯದ್ಭುತವಾದಂತ ಒಂದು ಟೀ ಕುಡ್ದಿದ್ರಿ ಅಂತ ಅನ್ಕೊಳ್ಳೋಣ. ಇವತ್ತು ನಿಮಗೆ ನಿಮ್ ಮುಂದೆ ಒಂದು ಹೊಸ ಟೀ ತಂದು ಕೊಟ್ರುನು, ಟೀನೇ ನಿಮ್ ಮುಂದೆ ಇದೆ ಇನ್ನೊಂದು, ಆದ್ರೂ ನೀವ್ ಯಾಕೆ ಆ ಹಳೆ ಟೀನೇ ಬಹಳ ಚೆನ್ನಾಗಿತ್ತು ಅಂತ ಹೇಳ್ತೀರಾ?
ಅದು ತುಂಬಾ ಖುಷಿ ಕೊಟ್ಟಿತ್ತು ಆ ಟೀ ಕುಡ್ದಾಗಿಂದ, ಸಂತೋಷ ಜಾಸ್ತಿ ಇತ್ತು.
<laughs> ಸೊ ಆ ಭಾವ ಅನ್ನೋದು ಅನುಭವ, ಈಗಿನ ಸ್ಥೂಲ ಅನುಭವ ಏನಿದೆ ಇದಕ್ಕಿಂತ ದೊಡ್ಡದು ಅಂತ.
ಅಂದ್ರೆ ಇಂದ್ರಿಯ ಗ್ರಾಹ್ಯ ಏನಿತ್ತಲ್ಲ, ಈ ನಾಲಿಗೆಯಿಂದ ಸವಿಯೋದಕ್ಕಿಂತಲೂ ಆ ಭಾವದಿಂದ ಗ್ರಹಿಸಿದ್ರಲ್ಲ ಅದು ದೊಡ್ಡದು ಅಂತ. ಹ್ಮ್ ಅಥವಾ ಇನ್ನೂ ಒಂಥರ ಇನ್ನೊಂದ್ ಸ್ವಲ್ಪ ಬೇರೆ ತರ ಬರೋಣ. ಈಗ ನಿಮ್ ಕಣ್ಣೆದುರಿಗೇನೆ ಯಾವ್ದೋ ಒಂದ್ ಪರ್ವತ ಇದೆ ಅಂತ ಅನ್ಕೊಳ್ಳೋಣ. ಆದ್ರೂ ಆ ಹಿಂದೆಂದೋ ನೋಡ್ದಂತ ಒಂದು ಹಿಮಾಲಯನ ಜ್ಞಾಪಿಸ್ಕೋತೀರಾ. ಇದ್ರ ಅರ್ಥ ಏನು
ಅದು ತುಂಬಾ ದೊಡ್ಡದಾಗಿ ಮನ್ಸಲ್ಲಿ ಉಳ್ಕೊಂಡ್ ಬಿಟ್ಟಿತ್ತು ಅದು ನೋಡಿದ್ದು
ಅಂದ್ರೆ, ಆ ಈಗ ಕಣ್ಣೆದುರಿಗಿರೋ ದೃಶ್ಯಕ್ಕಿಂತ ನಿಮ್ ನೆನಪೇನಿತ್ತು ಅದು ಇದಕ್ಕಿನ್ನ ಬಹಳ ಖುಷಿ ಕೊಡುತ್ತೆ ಅಂತ. ಅಂದ್ರೆ ಇಂದ್ರಿಯಗಳಿಗಿಂತ ಮನಸ್ಸು ಬುದ್ಧಿ ಹೆಚ್ಚು ಸಂತೋಷ ಅಥವಾ ಖುಷಿಯನ್ನು ಕೊಟ್ರೆ, ಮನಸ್ಸು ಬುದ್ಧಿಗಿಂತಲೂ ಭಾವ ಅಥವಾ ಚಿತ್ತ ಅದಕ್ಕಿಂತ ಉನ್ನತವಾದ ಸಂತೋಷವನ್ನು ಕೊಡುತ್ತೆ. ಆದ್ರೆ ಇದಕ್ಕೆ ಪ್ರೇರಣೆ ಕೊಟ್ಟಿದ್ಯಾವ್ದು?
ಭಾವನೆ.
ಈಗ ಅಲ್ ಅಲ್ಲೊಂದು ದೃಶ್ಯ ಕಾಣ್ತಲ್ಲಮ್ಮ, ಅದು ಪ್ರೇರಣೆ ಕೊಡ್ತು ನಮ್ಗೆ, ಹೌದಾ? ಹಾಗೆ ಈ ಭಾವನೆಗಳು ನಮಗೆ ಭಾವಕ್ಕೆ ಪ್ರೇರಣೆಯನ್ನು ಕೊಡ್ತವೆ.
ಅಂದ್ರೆ
ಭಾವನೆಗಳು ಹ ಹಾ ಹೇಳು,
ಭಾವಗಳು ಮುಂಚೆ ಇರುತ್ತೆ, ಭಾವನೆಗಳು ಆಗ ಮಾತ್ರ ಉತ್ಪತ್ತಿ ಆಗುತ್ತೆ ಅಂತ ಅರ್ಥನಾ?
ಅದನ್ನು ಅದು ಮತ್ತೆ ಮತ್ತೆ ಕನೆಕ್ಟ್ ಮಾಡ್ಕೊಡ್ತವೆ ಭಾವನೆಗಳು. ಆ ಭಾವನ ಮತ್ತೆ ಮತ್ತೆ ಮರುಕಳಿಸಾಗ್ ಮಾಡ್ತವೆ.
ಹಾ.
ಸೊ ಅದರಿಂದ ಆ ಇಲ್ಲಿ ಎರಡು ತರ ಭಾವನೆಗಳಿರ್ತವೆ, ಯಾವಾಗ್ಲೂ ಎಚ್ಚರವಾಗಿರ್ಬೇಕು. ಒಂದು ಅಸೂಯೆ ಕೂಡ ಭಾವನೆನೆ, ದುಃಖ ಕೂಡ ಭಾವನೆನೆ. ಇದಕ್ಕೆ ನಾವ್ ಯಾವತ್ತು ಆದ್ಯತೆ ಕೊಡಬಾರ್ದು. ಅದಕ್ಕೆ ಕೊಟ್ರೆ ಅಂದ್ರೆ ಮತ್ತೆ ಮರುಕಳಿಸ್ತಾನೆ ಇರ್ತವ, ಮತ್ತೆ ಮರುಕಳಿಸ್ತಾನೆ ಇರ್ತವೆ. ಯಾವ ಒಂದು ಒಳ್ಳೆ ಆ ಒಂದು ಭಾವ ಇತ್ತು, ಒಳ್ಳೆ ಅನುಭವಗಳಿತ್ತು, ಅದನ್ನ ಮಾತ್ರ, ಆ ಭಾವನೆಗಳಿಗೆ ಮಾತ್ರ ಆದ್ಯತೆ ಕೊಟ್ರಿ ಅಂದ್ರೆ ಸುಮ್ನೆ ಅದ್ರ ಒಂದು ನೆನಪು ಅಥವಾ ಅದನ್ನೊಂದು ಇನ್ಪುಟ್ ಆಗಿ ಕೊಟ್ಕೊಂಡೆ ನೀವು ಬಹಳ ಸಂತೋಷವಾಗಿರ್ಬೋದು. ಈಗ ಟೀ ಕುಡಿಯುವಂತ ಅವಶ್ಯಕತೆನೇ ಇಲ್ಲ, ಟೀಯನ್ನು ಜ್ಞಾಪಿಸ್ಕೊಂಡ್ರೆ ಸಾಕು, ನಿಮಗೆ ಅಷ್ಟು ಖುಷಿ ಆಗ್ತದೆ. ಹಾ ಹೇಳ್ರಮ್ಮ.
ತೃಪ್ತಿಯ ಭಾವನೆ ಅಂತ ಹೇಳ್ತೀವಲ್ಲ,
ಅಮ್ಮ ವಾಯ್ಸ್ ಬ್ರೇಕ್ ಆಗ್ತಾ ಇದೀವ? ಹಾ ಹೇಳಿ.
ಆ ತೃಪ್ತಿಯ ಭಾವನೆ ಅಂತ ಹೇಳ್ತಾರೆ ನೋಡಿ, ಅದು ಅವಾಗ ಅದನ್ನೇ
ಆ ಆ ಆ ತೃಪ್ತಿಗಳಿಗಷ್ಟೇ ಆದ್ಯತೆ ಕೊಟ್ರೆ ಇವು ಮರುಕಳಿಸ್ತವೆ, ಇವು ಮರುಕಳಿಸ್ತಾನೆ ಇರ್ತವೆ. ಅದನ್ನೇನಾದ್ರೂ ಅತೃಪ್ತಿ ಕಡೆ ಕೊಟ್ಬಿಟ್ವಿ ಅಂದ್ರೆ, ಯಾಕೆಂದ್ರೆ ಪ್ರತಿ ಭಾವನನು ನಮ್ಮ ದೇಹದಲ್ಲಿ ಒಂದು ರಾಸಾಯನಿಕ ಬದಲಾವಣೆಯನ್ನು ತರ್ತದೆ.
ಪ್ರತಿ ಭಾವನೆನೂ ಇವಾಗ ಕೋಪ ಬಂತ ಮತ್ತೆ ಇನ್ನ ನೂರು ಸಲ ಕೋಪ ಮಾಡ್ಕೊಳ್ಳೋಷ್ಟು ರಾಸಾಯನಿಕ ಕ್ರಿಯೆಯನ್ನು ಉತ್ಪತ್ತಿ ಮಾಡ್ತದೆ ದೇಹದಲ್ಲಿ. ಒಂದೇ ಸಲಿನೇ ನೀವು ಕೋಪ ಮಾಡ್ಕೊಳ್ಳೋದಾದ್ರೆ ಇನ್ನು ನೂರು ಸಲ ಫ್ರೀ. ಅದೇ ತರ ಒಂದು ಸಲ ತೃಪ್ತಿ ಭಾವನೆಯನ್ನ ಒಳಗಡೆ ಕೊಟ್ರಿ ಅಂದ್ರೆ, ಆ ಭಾವ ಏರ್ಪಡ್ತು ಅಂದ್ರೆ ಮತ್ತೆ ನೂರು ಸಲ ತೃಪ್ತರಾಗುವಂತ ಒಂದು ಇದು ಭಾವ ಫ್ರೀ ಆಗಿ ಸಿಗುತ್ತೆ. ಅದರಿಂದ ಯಾವಾಗ್ಲೂ ಎಚ್ಚರವಾಗಿರ್ಬೇಕು. ಆ ಒಳ್ಳೆ ಭಾವಗಳಿಗೆ ಮಾತ್ರ ಆದ್ಯತೆ ಕೊಟ್ರೆ ಸದಾ ಒಂದು ಖುಷಿಯಾಗಿರುವಂತ ಅಥವಾ ಸದಾ ತೃಪ್ತಿಯಾಗಿರುವಂತ ಒಂದು ಅವಕಾಶ ಸಿಗುತ್ತೆ ನಮ್ಗೆ.
ಅರ್ಥ ಆಯ್ತು ಗುರುಜಿ, ಧನ್ಯವಾದ.
ಆ ಅಲ್ಲಿಗೆ ಭಾವನೆಗಳು ಭಾವವನ್ನ ಮತ್ತೆ ಏರ್ಪಡೋ ಹಾಗೆ ಮಾಡ್ತವೆ, ಅಥವಾ ಅದಕ್ಕೆ ಅಲ್ಲಿ ಕರ್ಕೊಂಡೋಗಿ ನಿಲ್ಲಿಸ್ತವೆ ನಮ್ಗೆ. ಈಗ ಒಂದ್ ದೃಶ್ಯ ನೋಡಿದ ತಕ್ಷಣ ಅಲ್ಲಿಗೆ ಹೋಗೋಣಪ್ಪ ಅಂತ ಹೇಗ್ ಕರ್ಕೊಂಡು ಹೋಗ್ತವೋ, ಅದರಿಂದ ಭಾವಜೀವಿ ಆಗ್ಲೇಬೇಕು, ಈತ ಭಾವನೆಗಳಿರ್ಲೇಬೇಕು, ಆದ್ರೆ ಒಳ್ಳೆ ಭಾವನೆಗಳು ಇಟ್ಕೋಬೇಕು ಅಂತ ಕೇಳ್ಕೊಳ್ಳೋಣ. ನಮಸ್ತೆ.
ನಮಸ್ತೆ.